ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಇವತ್ತು ನಾನು ಮಸ್ತಾಗಿ ಒಂದು ಪಲ್ಯ ಮಾಡತ್ತೀನಿ ರೀ. badanekayi palya ಭಾಳ ಈಸಿ ರೀ, ಭಾಳ ಫಾಸ್ಟಾಗಿ ಮಾಡ್ಕೊಬೋದ್ರಿ, 5 ನಿಮಿಷನಾಗ ಮಾಡ್ಬೋದ್ರಿ, ಮಸ್ತ್ ಆಗ್ತೈತಿ. ಬರ್ರಿ ನೋಡ್ಕೊಂಬರೋಣ ಹೆಂಗೆ ಮಾಡೋದು ಅಂಥೇಳಿ. ಈಗ ಒಂದು 3 ಬದ್ನಿಕಾಯಿ ತೊಗೊಂಡೇನಿ ರೀ, ಒಂದೆರಡು ಟೊಮೆಟೊ ಮತ್ತು ಒಂದು ಉಳ್ಳಾಗಡ್ಡಿ ರೀ. ಇವನ್ನ ಸಣ್ಣಗೆ ಹೆಚ್ಕೋಬೇಕ್ರಿ. ಬದ್ನಿಕಾಯಿ ನೋಡ್ರಿಲ್ಲೇ ಒಂದ್ರಾಗ 4 ಪೀಸ್ ಈಗ ಉದ್ದುದ್ದಗೆ ಮಾಡ್ಕೊಂಡು ನೀರಾಗ ಉಪ್ಪು ಹಾಕಿ ಹಾಕೋರಿ, ಇಲ್ಲಾಂದ್ರೆ ಕರ್ರಗಾಗ್ಬಿಡ್ತಾವು. ಅದ್ರ ಸಂಬಂಧ ಇದೊಂದು ಟ್ರಿಕ್ ಅನ್ಕೋರಿ. ಈಗ ಒಂದು ಬಾಳ್ಗಿ ತೊಗೊಂಡೇನಿ ರೀ, ಅದಕ್ಕೆ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ರೀ. ಒಂದು 3ರಿಂದ 4 ಚಮಚದಷ್ಟೇ ಎಣ್ಣೆ ಹಾಕೋಬೇಕು. ಎಣ್ಣೆ ಚಲೋತ್ನಂಗೆ ಕಾಯ್ಬೇಕ್ರಿ. ಆಮೇಲೆ ಹೇಳಿದ್ನಲ್ರಿ ಆಗಲೇ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಸಣ್ಣಗೆ ಹೆಚ್ಕೋಬೇಕಂತ ಹೇಳಿ. ಈಗ ಉಳ್ಳಾಗಡ್ಡಿ ನೋಡ್ರಿಲ್ಲೇ ಭಾಳ ಅಂದ್ರೆ ಭಾಳ ಸಣ್ಣಗೆ ಹೆಚ್ಕೊಂಡೇನಿ ನಾನು. ಯಾಕಂದ್ರೆ ಇದು ಆಮೇಲೆ ಪಲ್ಯ ಒಳಗೆ ಬಾಯಾಗ ಬಂದ್ರೆ ಅಷ್ಟು ರುಚಿ ಅನ್ಸಂಗಿಲ್ಲ ರೀ. ಫುಲ್ ಏನಂದ್ರೆ ಮೆತ್ತಗಾಗ್ಬೇಕು, ಫುಲ್ ಫ್ರೈ ಆಗ್ಬೇಕ್ರಿ. ಈ ಉಳ್ಳಾಗಡ್ಡಿ ಎಣ್ಣೆಗೆ ಲಘು ಫ್ರೈ ಆಗ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕೋಬೇಕು. ಹಾಗಾಗಿ ಈಗ ಉಪ್ಪು ಹಾಕೊಳಕತ್ತೀನಿ ನಾನು. ಹಾಕೊಂಡು ಚಲೋತ್ನಂಗೆ ಫ್ರೈ ಮಾಡ್ಕೋರಿ ಇದನ್ನ. ಫುಲ್ ನೋಡ್ರಿ ಇಲ್ಲೇ ಫ್ರೈ ಆಗಿ ಫುಲ್ ಏನಂದ್ರೆ ಮೆತ್ತಗಾಗ್ಬಿಡ್ಬೇಕು. ಆಮೇಲೆ ಈಗ ಏನಪ್ಪ ಅಂದ್ರೆ ಟೊಮೆಟೊ ಹಾಕೊಳತ್ತೀನಿ ನೋಡ್ರಿ. 2 ದೊಡ್ಡ ಸೈಜ್ ಟೊಮೆಟೊನ ನಾನು ಹೆಚ್ಚಿ ತೊಗೊಂಡೇನ್ರಿ ಇಲ್ಲಿ. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕೋರಿ, ಮತ್ತು ಹುಳಿ ಅಂಶನೂ ಇರ್ತೈತಲ್ರಿ, ಚಲೋ ಅನಿಸ್ತೈತಿ. ಮತ್ತು ಎಕ್ಸ್ಟ್ರಾ ಹುಳಿ ಹಾಕೋದೇನು ಬೇಡ, ಮತ್ತು ಗ್ರೇವಿ ಆಗಿ ಮಸಾಲೆ ಆಗಿ ಮಸ್ತ್ ಆಗ್ತೈತಿ. ಹಾಗಾಗಿ ಟಮಾಟಿ ಸ್ವಲ್ಪ ಜಾಸ್ತಿ ಹಾಕೋರಿ. ನೋಡ್ರಿ ಇಲ್ಲಿ ಫುಲ್ ಮೆತ್ತಗಾಗಬೇಕು ಇದು ಕೂಡ. ಇದು ಫುಲ್ ನೋಡ್ರಿ ಸ್ಮ್ಯಾಶ್ ಆಗ್ಬೇಕು. ಈಗ ನಾನಿಲ್ಲೇ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ. ಅರ್ಶಿಣ ಪುಡಿನೂ ಅಷ್ಟ ಆರೋಗ್ಯಕ್ಕೂ ಭಾಳ ಒಳ್ಳೇದಂತ ಹೇಳ್ಬೋದು. ಮತ್ತು ಎಲ್ಲ ಪಲ್ಯಕ್ಕೂ ಎಲ್ಲ ಅಡುಗೆಗೂ ಅರ್ಶಿಣ ಪುಡಿ ಇಲ್ಲಾರ್ದೇನೆ ಅಡಿಗೆ ಆಗಂಗಿಲ್ಲ ರೀ. ಮತ್ತು ಇದು ಭಾಳ ಒಳ್ಳೇದು. ಮತ್ತು ಈಗ ಏನಪ್ಪ ಅಂದ್ರೆ ಖಾರದ ಪುಡಿ ಹಾಕೊಳಕತ್ತೀನಿ. ಒಂದು 2 ಚಮಚದಷ್ಟು ಹಾಕೊಂಡೇನಿ ನಾನಿಲ್ಲೇ. ನೀವು ನೋಡಿ ಹಾಕೋರಿ ಖಾರ, ನಿಮ್ಮ ಎಷ್ಟು ತಿಂತೀರಿ ಹಂಗೆ. ನೀವು ಕಡಿಮೆ ತಿನ್ನೋರಾದರೆ ಸ್ವಲ್ಪ ಕಡಿಮೆ ಹಾಕೋಬೋದು. ಉಪ್ಪು ಖಾರ ನೋಡಿ ಹಾಕೋರಿ. ಮತ್ತು ಈಗ ಇಲ್ಲೇ ಸ್ವಲ್ಪ ಮಸಾಲೆ ಪುಡಿ ಹಾಕೊಳತ್ತೀನಿ. ಇದನ್ನು ನಾನು ಮನ್ಯಾಗ ಮಾಡಿದ್ರಿ. ಇದೊಂದು ಮಾಡಿಟ್ಕೊಂಡ್ರೆ ವೆಜ್ ನಾನ್ ವೆಜ್ ಎರಡಕ್ಕೂ ಭಾಳ ಉಪಯೋಗ ಆಕತಿ. ಇದೊಂದು ಮಾಡ್ಕೊರಿ. ಬೇಕಾದ್ರೆ ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ ನಾನು, ಡಿಸ್ಕ್ರಿಪ್ಷನ್ನಾಗೂ ಬೇಕಂದ್ರೆ ಹಾಕಿರ್ತೀನಿ ಲಿಂಕ್, ನೀವು ಚೆಕ್ ಮಾಡ್ಕೊರಿ. ನೋಡ್ರಿ ಇಲ್ಲಿ ಎಷ್ಟು ಮೆತ್ತಗಾಗಿ ಫುಲ್ ಮಸಾಲ ಆತೀಗ. ಹಿಂಗಾಗ್ಬೇಕು ನೋಡ್ರಿ, ಎಷ್ಟು ಮಸ್ತ್ ಆಗ್ತೈತಿ ಪಲ್ಯ ಅಂದ್ರೆ. ನೀವೇನಾರ 2 ರೊಟ್ಟಿ ತಿನ್ನೋರಾಗಿದ್ರೆ 4 ರೊಟ್ಟಿ ತಿಂತೀರಿ, ಅಷ್ಟು ರುಚಿ ಆಗ್ತೈತಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಬಿಸಿ ಬಿಸಿ ಅಂದ ಕಲಸ್ಕೊಂಡು ತಿಂದ್ರಂತೂ ಇನ್ನೂ ಮಸ್ತ್ ಆಗ್ತೈತಿ. ಈಗ ನೋಡ್ರಿ ಇಲ್ಲೇ ಒಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ. ಹಾಕ್ಕೊಂಡು ಇದನ್ನೇನಂದ್ರೆ ಸ್ವಲ್ಪ ಹೊತ್ತು ಕೈಯಾಡಿಸಿ ಬಿಡ್ಬೇಕ್ರಿ, ಎಲ್ಲ ಮಸ್ತಾಗಿ ಮಸಾಲ ಕೂಡ್ಬೇಕು. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತ್ರಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತಾವು. ಭಾಳ ಈಸಿ ಈಸಿ ರೆಸಿಪಿನ ನೀವು ಮೊದಲು ನೋಡ್ಬೋದು ರೀ. ಈಗ ನೋಡ್ರಿ ಇಲ್ಲಿ ನಾ ಬದ್ನಿಕಾಯಿನ ಇಟ್ಕೊಂಡಿದ್ನಲ್ರಿ, ಅದನ್ನು ಹಾಕೊಳಕತ್ತೀನಿ. ಹಾಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಮತ್ತೇನು ಎಕ್ಸ್ಟ್ರಾ ನೀರೇನು ಹಾಕೊಳ್ಳೋದು ಬೇಡ. ಆಗಲೇ ನಾನು ಹಾಕೊಂಡೇನಲ್ರಿ ಮಸಾಲ ಗ್ರೇವಿ ಆಗಾಕ, ಹಾಗಾಗಿ ಮತ್ತೆ ಎಕ್ಸ್ಟ್ರಾ ಬೇಡ. ಮತ್ತು ಏನಪ್ಪ ಅಂದರೆ ಇದನ್ನು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಅಷ್ಟೇ ಬೇಯಿಸ್ಬೇಕ್ರಿ ಇದನ್ನು, ಭಾಳ ಹೊತ್ತು ಬೇಡ. ಯಾಕಂದ್ರೆ ಬದ್ನಿಕಾಯಿ ಭಾಳ ಲಘು ಕುದ್ದು ಬಿಡ್ತಾವೆ, ಹಾಗಾಗಿ ಭಾಳ ತನ ಬೇಡ್ರಿ, ಒಂದು 2 ನಿಮಿಷ ಇಟ್ಟರೆ ಸಾಕು. ಮುಚ್ಚಳ ಮುಚ್ಚಿ ನೋಡ್ರಿಲ್ಲೇ ಮಸ್ತ್ ಉಪ್ಪು ಖಾರ ಎಲ್ಲ ಇದು ಏನಂದ್ರೆ ಬದ್ನಿಕಾಯಿ ಹಿಡಿದು ಎಷ್ಟು ಮಸ್ತ್ ಆಗೈತಂದ್ರೆ ಅಷ್ಟು ರುಚಿ ಆಕತ್ರಿ ಇದು. ಈಗ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿದ್ದ ಮ್ಯಾಲೆ ಕೊತ್ತಂಬರಿ ಹಾಕೋಬೇಕು. ಈಗಂತೂ ಇನ್ನೂ ಮಸ್ತ್ ಆಗ್ತೈತಿ. ಇನ್ನೊಂದು ಇಂಗ್ರೀಡಿಯೆಂಟ್ ಐತ್ರಿ, ಅದೇ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಇದು ಒಂದು ಪಲ್ಯಕ್ಕೆ ಭಾಳ ಯೂಸ್ ಮಾಡ್ತೀವಿ ರೀ ನಾವು. ಗುರೆಳ್ಳು ಪುಡಿ ಅಂತ ಹೇಳ್ತಾರೆ, ಮತ್ತು ಹುಚ್ಚೆಳ್ಳು ಪುಡಿನೂ ಅಂತಾರೆ ರೀ. ಇದು ಎಲ್ಲ ಒಂದು ಆಲ್ಮೋಸ್ಟ್ ಒಂದು ಸ್ವಲ್ಪ ಪಲ್ಯಕ್ಕೆ ಹಾಕ್ತೀವಿ. ಇದು ಟೇಸ್ಟ್ ಅಂದ್ರೆ ಮಸ್ತ್ ಆಗ್ತೈತಿ ಇದು. ಇದನ್ನು ಒಂದು ಹಾಕ್ಕೊಂಡು ಮಸ್ತಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ ನೋಡ್ರಿ, ಅಷ್ಟು ರುಚಿ ಆಕತಿ. ಬಿಸಿ ಬಿಸಿ ಅನ್ನಕ್ಕಂತೂ ಇನ್ನೂ ಮಸ್ತ್ ಆಕತಿ. ನೀವು ಮಾಡ್ಕೊರಿ. ಮತ್ತೆ ನಿಮಗೆಲ್ಲ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.